ಎರಡು ನಿಮಿಷ ಮಾತಾಡಕ್ಕೆ ಅವಕಾಶ ಕೊಟ್ಟ ನಮ್ಮ ಗೋಪಾಲ ಸ್ವಾಮಿ ಅವರಿಗೆ ದೊಡ್ಡ ಒಂದು ಚಪ್ಪಾಳೆ ಕೊಡಿ. ನಿರಂತರ ಸೇವೆ, ಪಬ್ಲಿಕ್ ಆಗಿ ಇಷ್ಟೊಂದು ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ, ಅವ್ರ ಕುಟುಂಬಸ್ಥರಿಗೆ, ಮಕ್ಕಳಿಗೆ ಎಲ್ಲರೂ ಸಹ ಇಂಥ ಪುಣ್ಯ ಕಾರ್ಯ ಮಾಡುವಂತ ಬುದ್ಧಿ ಕೊಡಿ ಅಂತ ಪರಮಾತ್ಮ ಪ್ರಾರ್ಥನೆ ಮಾಡ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈಗ ಲಕ್ಕಿ ಡಿಪ್ 91, 91, 91, 478, 496, 50, 50, 416, 420, 408, 478, 91, 199, 59.
ಅಣ್ಣ ಇಲ್ಲ, ಅಣ್ಣ ಇಲ್ಲ.
478.
ಹಾಂ, ಅಲ್ಲೇ ಇರಿ ಸರ್, ಹೋಗ್ಬಿಡಿ. ಹಾಂ, ಒಂದು ನಿಮಿಷ, ಹೋಗ್ಬಿಡಿ ಸರ್, ಹೋಗ್ಬಿಡಿ. ಹಾಂ, ಆಯಿತು.
ಬೇಕಾಗಿ ಕೇಳ್ಕೊಳ್ತೇನೆ. 20ರಿಂದ 45 ವರ್ಷದ ಒಳಗಡೆ ಇರುವಂತಹ ಮಹಿಳೆಯರು: Subbalakshmi first prize, Anita second prize, Vinutha R third prize. Saubhagyalakshmi first prize, Anita second prize, Vinutha R third prize. ಆಮೇಲೆ ರೆಡಿ ರೀ, 45 ವರ್ಷದಿಂದ 55 ವರ್ಷದ ಒಳಗಡೆ ಇರೋರು: ಕವಿತಾ ತನ್ಮಯ್, ದೀಪಾ ಸ್ವರೂಪ್, ಹೇಮಲಾ ಕೆಯು. ಈಗ ಫಸ್ಟ್ ಸೌಭಾಗ್ಯಲಕ್ಷ್ಮಿ, ಅನಿತಾ ಎಂ, ವಿನುತಾ ಆರ್, ಮೂರು ಜನನು ಬನ್ನಿ. First, second, third.
Sir, ಇಲ್ಲಿ ಬನ್ನಿ ಸರ್, ನನ್ನ ಪಕ್ಕ ಬನ್ನಿ.
ಸೌಭಾಗ್ಯಲಕ್ಷ್ಮಿ, ಅನಿತಾ, ವಿನುತಾ.
ಅಮ್ಮ, ಸರ್, ಹಿಂದೆ ಮುಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಎಳ್ಕೊಳ್ಳಿ ಸರ್, ಮೊಬೈಲ್ ವೈಡಲ್ಲಿ ಎಳ್ಕೊಳ್ಳಿ, ಟೆಲಿಗೆ ಎಳ್ಕೊಳ್ಳಿ, ಹತ್ರಕ್ಕೆ ಎಳ್ಕೊಳ್ಳಿ ಮೊಬೈಲಲ್ಲಿ. ಹಾಗೆ ರೀ ಮೇಡಮ್, ಹಾಗೆ ರೀ.
ನೆಕ್ಸ್ಟ್ 45ರಿಂದ 55 ವರ್ಷದ ಒಳಗಡೆ ಇರುವಂತವರು: Kavitha Tanmay first prize, Deepa Swaroopa second prize, Hemala KU third prize.
ಹಾಗೆ ರೀ. ಹಾಂ, ಇಲ್ಲೋಡಿ, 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 ಇಲ್ಲೋಡಿ.
ಒಳಗಡೆ ಇರುವಂತ ಮಹಿಳೆ: ಕವಿತಾ ತನ್ಮಯ್, ದೀಪಾ ಸ್ವರೂಪ್, ಹೇಮಲಾ KU. First prize Kavitha, second prize Deepa, third prize Hemala.
ಸ್ವಲ್ಪ ಹಿಂದೆ ಬನ್ನಿ ಸರ್, ಹಿಂದೆ, ಹಿಂದೆ. ಹಾಂ.
ಹಾಕಮ್ಮ. ಸರ್, ಗಿಫ್ಟ್ ಕೊಡ್ಬೇಕಾದ್ರೆ ತಗೋಣ ಬಿಡಿ.
55 ಇಂದ 65, Pushpalatha first prize, Lakshmi C V second prize, BN Damayanti third prize.
ಹಾ.
Ready ಇರಲಿ. Next. First prize Damayanti ಹೋಗುವ.
ಸರ್, ಬೆನ್ನು ನೋಡಿ ಬಿಡಿ.
Next 65 to 70, TS Subbalakshmi, PV Gayatri Devi, Doctor Swarnalatha.
ಇರ್ಲಿ ಬೇಡ, ಏನಿಲ್ಲ, ಬರುತ್ತೆ.
ಹಾ, ಗಾಯತ್ರಿ ದೇವಿ.
ಅದೇ ಅಲ್ಲಿಂದನೇ ಎಲ್ಲ ಸ್ವಿಚ್.
ನೆಕ್ಸ್ಟ್ ಸುಬ್ಬಲಕ್ಷ್ಮಿ. ಆಯ್ತು.
ಎಲ್ಲ ಮಾಡ್ಬೇಡ, ಲೈಟ್ ಆಫ್ ಮಾತ್ರ, ಮೈಕ್ ಆಫ್ ಆಗುತ್ತೆ. ಎಲ್ಲ ಮಾಡಿದ್ರೆ ಮೈಕ್ ಆಫ್ ಆಗುತ್ತೆ. ನಾವು ಒಂದ್ ಮಾಡ್ಬೇಕು. ಬಿಡಿ ಸರ್, ಇರ್ಲಿ ಬಿಡಿ ಸರ್. ಸರ್, ಇರ್ಲಿ ಬಿಡಿ. ಬೆಳಕು ಬೇಕು ಸರ್ ನಮಗೆ. ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ. ಅಲ್ಲ, ಇರ್ಲಿ ಇರ್ಲಿ. ಅಲ್ಲ, ಇರ್ಲಿ.
ಗಾಯತ್ರಿ ದೇವಿ ಫಸ್ಟ್ ಪ್ರೈಸ್. ಮೈಕ್ ಬರ್ತಾ ಇಲ್ವಲ್ಲಮ್ಮ?
ಮೈಕ್ ಆಫ್ ಮಾಡಿದೀರಾ? ಮೈಕ್ ಆಫ್ ಮಾಡಿದೀರಾ?
ಸುಬ್ಬಲಕ್ಷ್ಮಿ.
ಆನ್ ಮಾಡಕ್ಕೆಲ್ಲ ಇಲ್ಲ.
ಸ್ವರ್ಣಲತಾ ಅಣ್ಣ, ಇಲ್ಲಿ ಬನ್ನಿ. ಆಯ್ತು ಮೇಡಮ್, ಥರ್ಡ್ ಪ್ರೈಸ್. ಫಸ್ಟ್ ಗಾಯತ್ರಿ, ಸುಬ್ಬಲಕ್ಷ್ಮಿ, ಗಾಯತ್ರಿ ದೇವಿ.
ಸರ್, ಪಕ್ಕ ಹೋಗಿ ಸರ್ ನೀವು. ಸರ್, ನೀವು ಪಕ್ಕ ಹೋಗಿ.
ಅವ್ರ ಕೈ ಕೊಟ್ಬಿಡು ಅವ್ರ. ಗಾಯತ್ರಿ ದೇವಿ. ನೆಕ್ಸ್ಟ್ 70.
ಮೇಡಮ್, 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 ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ದಯವಿಟ್ಟು ಚಪ್ಪಾಳೆ ತಟ್ಟಿ ಎಲ್ಲ. ಸೆಕೆಂಡ್ ಇವರಣ್ಣ, ಮಮತಾ, ಮಮತಾ.
Side, side.
Lakshmi second prize.
Sir, ಇಲ್ಲಿ ನೋಡಿ. ಹಲೋ, ಒಂದ್ ಸೆಕೆಂಡ್. ಹಲೋ.
65.
ಸರ್, ಬಂದ್ಬಿಡಿ ಸರ್, ತಗೊಂಡವ್ರು ಬಂದ್ಬಿಡಿ ಸರ್.
CG Murthy.
sir. ಇಲ್ಲಿ ಸರ್.
CG Murthy.
ಆಯ್ತು.
Srinivasa.
ಆಯ್ತು ಸರ್.
MS.
ಖಂಡಿತ ಸರ್.
ಪನ್ವೀರ್.
ಹಾಂ ಸರ್, ನಿಂತ್ಕೊಳ್ಳಿ ಸರ್.
ಸೆಲ್ವಂ.
ಆಯ್ತು sir.
Panneer Selvam.
Side, side, side please, side please.
Panneer Selvam.
Side, side, side please sir. ಕೂತ್ಕೊಳ್ಳಿ ಸರ್, ಇಲ್ಲೇ ಕೂತ್ಕೊಳ್ಳಿ ಸರ್.
ಏನು?
ಹಾಂ, ಓಕೆ ಓಕೆ ಓಕೆ.